ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಶುಕ್ರವಾರ ಮನೆಯಲ್ಲಿ ಈ ನೀರನ್ನು ಮಾತ್ರ ಚಿಮುಕಿಸಲು ಪ್ರಯತ್ನಿಸಿ. ಮಹಾಲಕ್ಷ್ಮಿಯ ಕೃಪೆಯಿಂದ ಸಂಪತ್ತು ವೃದ್ಧಿಯಾಗಲಿದೆ. ಲಕ್ಷ್ಮೀದೇವಿಯ ಅನುಗ್ರಹವನ್ನು ಸಂಪೂರ್ಣವಾಗಿ ಪಡೆದವರಿಗೆ ಮಾತ್ರ ಸಂಪತ್ತಿನ ಶುಭವು ದೊರೆಯುತ್ತದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಸಂಪತ್ತಿನ ಶಕುನವಿದ್ದಾಗ ಮಾತ್ರ ಮನೆಯೆಲ್ಲ ರೀತಿಯ ಸಂಪತ್ತಿನಿಂದ ತುಂಬಿರುತ್ತದೆ. ಆ ಮೂಲಕ ನಾವು ಸಾರ್ಥಕ ಜೀವನವನ್ನು ಹೊಂದಬಹುದು. ಸಂಪತ್ತಿನ ಬೆಳವಣಿಗೆಗೆ ಜಲಮಹಾಲಕ್ಷ್ಮಿ. ಸಂಪತ್ತಿನ ಬೆಳವಣಿಗೆಗೆ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಹಲವು ಪೂಜಾ ವಿಧಾನಗಳು ಮತ್ತು ಪರಿಹಾರಗಳಿವೆ. ಮಹಾಲಕ್ಷ್ಮಿಯ ದಿನವಾದ ಶುಕ್ರವಾರದಂದು ಅವುಗಳನ್ನು ಮಾಡುವುದು ವಿಶೇಷವಾಗಿದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಪ್ರತಿ ಶುಕ್ರವಾರ ಕೆಲವು ಪ್ರಮುಖ ಕೆಲಸಗಳನ್ನು ನಿರಂತರವಾಗಿ ಮಾಡುವುದರಿಂದ ಲಕ್ಷ್ಮೀದೇವಿಯನ್ನು ಮನೆಗೆ ಆಹ್ವಾನಿಸುವುದಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿಯು ನಮ್ಮ ಮನೆಗೆ ಪ್ರವೇಶಿಸಿದಾಗ ನಮಗೆ ಎಲ್ಲ ರೀತಿಯ ಆಶೀರ್ವಾದಗಳು ಸಿಗುತ್ತವೆ. ಲಕ್ಷ್ಮೀದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಲು ತೆಗೆದುಕೊಳ್ಳಬೇಕಾದ ಕೆಲವು ಹಂತಗಳನ್ನು ನಾವು ಇಲ್ಲಿ ನೋಡೋಣ ಬನ್ನಿ. ಪ್ರತಿ ಶುಕ್ರವಾರ ಬೆಳಗ್ಗೆ ನಾವೆಲ್ಲರೂ ಮನೆಯಲ್ಲಿ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸುತ್ತೇವೆ. ಸ್ವಾಮಿಯ ಚಿತ್ರಗಳಿಗೆ ಹೂವುಗಳನ್ನು ಅರ್ಪಿಸುತ್ತೇವೆ, ದೀಪಗಳನ್ನು ಬೆಳಗಿಸುತ್ತೇವೆ ಮತ್ತು ಪೂಜಿಸುತ್ತೇವೆ. ಈ ಪೂಜೆ ಮಾಡುವ ಮೊದಲು ನಾವು ಮನೆ ಬಾಗಿಲಿಗೆ ನೀರು ಸಿಂಪಡಿಸಿ ಕ್ಲೀನ್ ಮಾಡುತ್ತೇವೆ. ಕ್ಲೀನ್ ಮುಗಿದ ನಂತರ ಮನೆಯ ಬಾಗಿಲಿನಿಂದ ನೀರನ್ನು ಸಿಂಪಡಿಸಿ ದೇವತೆಗಳನ್ನು ಪೂಜಾ ಕೋಣೆಗೆ ಆಹ್ವಾನಿಸಬೇಕು. ಆ ನೀರಿನಲ್ಲಿ ಸ್ವಲ್ಪ ಪನ್ನೀರ್ ಸೇರಿಸಿ, ಒಂದು ಏಲಕ್ಕಿಯನ್ನು ನುಣ್ಣಗೆ ಪುಡಿ ಮಾಡಿ ಮತ್ತು ಒಂದು ತುಂಡು ಹಸಿರು ಕರ್ಪೂರ ಅಂದರೆ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಆ ನೀರಿಗೆ ಸೇರಿಸಿ. ಮುಂದೆ ಸ್ವಲ್ಪ ಜಾವವಾಡು, ಇದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಮತ್ತು ಕಸ್ತೂರಿ ಅರಿಶಿನ ಪುಡಿಯನ್ನು ನೀರಿಗೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ.
ಮನೆಯಾದ್ಯಂತ ಬಾಗಿಲಿನಿಂದ ಒಳಗಿನವರೆಗೆ ಸಿಂಪಡಿಸಿ. ಹೀಗೆ ಮಾಡುವುದರಿಂದ ಮಹಾಲಕ್ಷ್ಮಿ ದೇವಿಯು ನಮ್ಮ ಮನೆಗೆ ಬರುತ್ತಾಳೆ. ನಂತರ ನಾವು ಎಂದಿನಂತೆ ದೀಪ ಹಚ್ಚಿ ಪೂಜೆ ಮಾಡಬಹುದು. ಆ ದಿನ ರಾತ್ರಿ ಬರುವ ಶುಕ್ರವಾರ ಮತ್ತೊಮ್ಮೆ ನೀರನ್ನು ಪ್ರೋಕ್ಷಿಸಬೇಕು. ನಾವು ಈ ನೀರಿನಲ್ಲಿ ಎಣ್ಣೆಯನ್ನು ಬೆರೆಸಿ ಸಿಂಪಡಿಸಬೇಕು. ಆ ಎಣ್ಣೆ ಸಾಸಿವೆ ಎಣ್ಣೆ ಆಗಿರಬೇಕು. ಇದು ಉತ್ತರ ಭಾರತೀಯರು ಅಡುಗೆಗೆ ಸಾಮಾನ್ಯವಾಗಿ ಬಳಸುವ ಎಣ್ಣೆ ಎಂದು ನಾವು ಕೇಳಿದ್ದೇವೆ ಮತ್ತು ಈ ಎಣ್ಣೆಯನ್ನು ಬಳಸಿ ಅನೇಕ ಪರಿಹಾರಗಳನ್ನು ಮಾಡಬಹುದು. ರಾತ್ರಿ 8ರಿಂದ 9ರವರೆಗೆ ಶುಕ್ರವಾರದ ಸಮಯದಲ್ಲಿ ಅಂತಹ ಎಣ್ಣೆಯನ್ನು ನೀರಿನೊಂದಿಗೆ ಬೆರೆಸಿ ಮನೆಯಾದ್ಯಂತ ಸಿಂಪಡಿಸುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವು ನಮ್ಮ ಮನೆಯಲ್ಲಿ ಸಂಪತ್ತನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಸರಳ ಜಲ ಪರಿಹಾರವನ್ನು ಪ್ರತಿ ಶುಕ್ರವಾರ ಪೂರ್ಣ ಹೃದಯದಿಂದ ಮಾಡುವವರ ಮನೆಗಳಲ್ಲಿ ಲಕ್ಷ್ಮೀದೇವಿಯ ಕೃಪೆಯಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಸ್ನೇಹಿತರೆ, ಮಹಾಲಕ್ಷ್ಮಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.